ಜಾಂಟಿ ಸನ್ ಆಫ್ ಹಾಡು ಬಿಡುಗಡೆ ಅಮ್ಮನ ಹಾಡು ಅಂದ್ರೆ ತಾಯಿ ಎನ್ನುವ ಒಂದು ಹಾಡನ್ನ ಬಿಡುಗಡೆ ಮಾಡ್ ಬಿಡುಗಡೆ ಮಾಡುವ ಸಮಾರಂಭಕ್ಕೆ ಬಂದಿರುವ ನಿಮ್ಮೆಲ್ಲರಿಗೂ ಮಾಧ್ಯಮದವರಿಗೆ ಚಿತ್ರತಂಡದ ಬಗ್ಗೆ ಹಾಗೆ ಚಿತ್ರತಂಡಕ್ಕೆ ಬೆಂಬಲ ನೀಡಲು ಬಂದಿರುವ ಪ್ರತಿಯೊಬ್ಬರಿಗೂ ಹಾಗೆ ಜೈರಾಜ್ ಅವರ ಕುಟುಂಬದ ಸದಸ್ಯರಿಗೂ ಆ ಅಂದ್ರೆ ನಮ್ಮ ಮಾಜಿ ಜಯರಾಜ್ ತಂದಿದ್ದಾರೆ ನಿಮ್ ಜಯರಾಜ್ ನಮ್ಮ ಬಂದಿದ್ದಾರೆ ಹಾಗೆ ಹಿಂಪನ ಜಯರಾಜ್ ಅವ್ರು ಬಂದಿದ್ದಾರೆ ಪ್ರತಿಯೊಬ್ಬರಿಗೂ ಆತ್ಮೀಯವಾದ ಸ್ವಾಗತ ಕಾರ್ಯಕ್ರಮ ತಡವಾಗಿ ಶುರುವಾಗ್ತಿರೋದಿಕ್ಕೆ ಇನ್ನೊಂದ್ಸಲಿ ಇರಲಿ ದಯವಿಟ್ಟು ಆದ್ರೆ ಖುಷಿ ಆಗ್ತಿದೆ ತಡವಾದರೂ ಇಷ್ಟು ಜನ ಸೇರಿದ್ದೀರಾ ಅಂತ ಅಂದ್ರೆ ಖುಷಿ ಆಗ್ತಿದೆ ಹಾಡಿನ ಸಕ್ಸೆಸ್ ಇಲ್ಲೇ ಕಾಣಿಸ್ತಾ ಇದೆ ನೋಡೋಣ ಡಾಕ್ಟರ್ ನಾಗರತ್ನ ಚೌಧರಿ ಮ್ಯಾಮ್ ಬಂದಿದ್ದಾರೆ ನಮಸ್ತೆ ಎದು ಕಾರ್ಯಕ್ರಮಕ್ಕೆ ಸ್ವಾಗತ ಆಧುನಿಕ ಕಿತ್ತೂರಾಣಿ ಚೆನ್ನಮ್ಮ ಅಂತಾನೆ ಕರ್ಸ್ಕೊಳ್ತಾರೆ ಅವರು ಮಹಿಳಾ ಸಬಲೀಕರಣ ಅಥವಾ ರಕ್ಷಣೆ ಅಂತ ವಿಷಯ ಬಂದ್ರೆ ಮೊದ್ಲಿಗೆ ನಾನು ಇದ್ದೀನಿ ನಿಮ್ ಜೊತೆ ಅಂತ ನಿಂತ್ಕೊಳ್ಳುವಂತ ಒಂದು ವ್ಯಕ್ತಿತ್ವ ಇವಾಗ ನಮ್ ಜೊತೆ ಇದಾರೆ ನಮಗೆ ತುಂಬಾನೇ ಖುಷಿ ಇದೆ ನೀವು ಮೇಡಮ್ ಹಾಗೆ ನಮ್ಮ ಲೋಕರಾಜ್ ಭಟ್ ಸರ್ ಮಿಸ್ ಮಾಡೋಂಗೇ ಇಲ್ಲ ಸಾಲು ಸಾಲು ಹಿಟ್ ಹಾಡುಗಳನ್ನ ಕೊಟ್ಟು ಯುವ ಜನತೆಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತ ಹಾಡುಗಳನ್ನೇ ಕೊಡ್ತಾ ಇರ್ತಾರೆ ಪ್ರತಿ ಸವಿನು ಅಂತವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಒಂದು ಹಾಡು ಬಿಡುಗಡೆ ಮಾಡ್ತಿರೋದಕ್ಕೆ ಖುಷಿ ಇದೆ ಸ್ವಾಗತ ಕವಿಗಳು ಸೂಗುರು ಕುಮಾರ್ ನಿರ್ಮಾಣದ ಆನಂದರಾಜ್ ಅವರ ನಿರ್ದೇಶನದ ಹಾಗೆ ವಿಜಯ್ ಮಂಜಯ್ಯ ಅವರ ಸಂಗೀತ ನಿರ್ದೇಶನದಲ್ಲಿ ಊರು ಬಂದಿರುವ ಅಜಿತ್ ಜಯರಾಜ್ ನಾಯಕ ನಟನಾಗಿ ಹಾಗೆ ನಿವಿಶ್ಕಾ ಪಾಟೀಲ್ ನಾಯಕ ನಟಿಯಾಗಿ ಹಾಗೆ ಶರತ್ ಲೋಹಿತಾಶ್ವ ರಾಜೇಶ್ ನಟರಂಗ ಮೈಕೋ ನಾಗರಾಜ್ ಅರುಣ ಬಾಲರಾಜ್ ಪೆಟ್ರೋಲ್ ಪ್ರಸನ್ನ ಕಿಶನ್ ಬಲಗಳ್ಳಿ ಸೋನು ಪಾಟೀಲ್ ಸಿಲಿ ಲಲಿ ಆನಂದ್ ಇನ್ನೂ ಮುಂತಾದವರು ಎಷ್ಟೋ ದೊಡ್ಡ ತಾರಾ ಬಳಗ ಇದೆ ಅವರೆಲ್ಲರೂ ಅಭಿನಯಿಸಿರುವಂಥ ಜಾಂಟಿ ಸನ್ ಆಫ್ ಜಯರಾಜು ಚಿತ್ರದ ಹಾಡು ಬಿಡುಗಡೆ ಇವತ್ತು ಈ ಚಿತ್ರ ಒಂದು ರೌಡಿಸಮ್ ಕಥೆಯ ಹಿನ್ನೆಲೆಯನ್ನು ಇಟ್ಕೊಂಡು ಮಾಡಿರುವಂಥ ಚಿತ್ರ ಇದರಲ್ಲಿ ನಮ್ಮ ಅಜಿತ್ ಸರ್ ಆ ಎರಡು ಶೇಡ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ ನೀವೆಲ್ಲ ಆಲ್ರೆಡಿ ಟೀಸರ್ ನೋಡಿರ್ತೀರಾ ತುಂಬಾ ಜನ ಗೊತ್ತಾಗಿರುತ್ತೆ ಯಾವ ತರ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಹಾಗೆ ಟೀಸರ್ ತುಂಬಾ ಚೆನ್ನಾಗಿ ಪ್ರತಿಕ್ರಿಯೆಯನ್ನ ಪಡ್ಕೊಂಡಿದೆ ಇವಾಗ ಹಾಡು ಕೂಡ ಆಲ್ರೆಡಿ ನಾನು ಕೇಳಿದೆ ತುಂಬಾನೇ ಚೆನ್ನಾಗಿ ಬಂದಿದೆ ಅಂತ ನನಗನ್ಸು ಪರ್ಸನ್ ಆಗಿ ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಹಾಡು ಬಿಡುಗಡೆ ಅದಕ್ಕೂ ಮುಂಚೆ ಸುಮಾರು ಜನ ಚಂದನಮನ ತಾರೆಯರು ಈಗಾಗಲೇ ಹಾಡುಗಳನ್ನ ನೋಡಿ ಆ ಒಂದಷ್ಟು ಅವ್ರ ಒಪಿನಿಯನ್ ಶೇರ್ ಮಾಡ್ಕೊಂಡಿದ್ದಾರೆ ಅದನ್ನ ಇವಾಗ ನೋಡ್ಕೊಂಡ್ ಬರೋಣ ನಿಜವಾಗ್ಲೂ ಅಕ್ಷರಶಃ ಪ್ರತಿಯೊಬ್ಬರಿಗೂ ಮೊದ್ಲಿಗೆ ನಿಂಗೆ ಇಷ್ಟ ಆಗೋ ವ್ಯಕ್ತಿ ಯಾರು ಪ್ರಪಂಚದಲ್ಲಿ ಹೇಳೋದು ಅಮ್ಮ ಅಂತಾನೆ ಆ ಎಂತ ದೊಡ್ಡ ವ್ಯಕ್ತಿ ಆಗಿರ್ಲಿ ಎಂತ ದೊಡ್ಡ ರಾಜಕಾರಣಿ ಆಗಿರ್ಲಿ ಎಂತ ದೊಡ್ಡ ನಟ ಆಗಿರ್ಲಿ ಸೈಂಟಿಸ್ಟ್ ಆಗಿರ್ಲಿ ಅಥವಾ ಎಂತ ದೊಡ್ಡ ರೌಡಿನೇ ಆಗಿರ್ಲಿ ಅಮ್ಮನ ಹತ್ರ ಹೋದ ತಕ್ಷಣ ಅದೇ ಮಗು ಮಡ್ಲಲ್ಲಿ ಮಗು ಆಗ್ಬಿಡ್ತಾರೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಮುಖ್ಯ ಪಾತ್ರ ವಹಿಸುವಂತ ಅಮ್ಮ ಅದು ಕೂಡ ಎಲ್ರು ಹೇಳಿದಂಗೆ ಇದು ತಾಯಿ ಹತ್ರ ಕ್ಷಮೆ ಕೇಳೋದು ಪ್ರೀತಿ ಹೇಳ್ಕೊಳ್ಳೋದೆಲ್ಲ ಕಾಮನ್ ಅಥವಾ ಜಗಳ ಆಡೋದೆಲ್ಲ ಕಾಮನ್ ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿ ತಗೊಳ್ಳೋದೆಲ್ಲ ಕಾಮನ್ ಆದ್ರೆ ಹೋಗಿ ಕ್ಷಮೆ ಕೇಳೋದಿದೆಯಲ್ಲ ಅದೇ ವಿಶೇಷ ಅದು ಈ ಹಾಡಲ್ಲಿದೆ ಈ ವಿಶೇಷವಾದ ಹಾಡನ್ನ ಹಾಡಿರೋರು ನಮ್ ನಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ಯಾಂಡಲ್ವುಡ್ ನಲ್ಲಿ ಎಸ್ಪೆಷಲಿ ಮದರ್ ಸೆಂಟಿಮೆಂಟ್ ಅಂತ ಬಂದ್ರೆ ಫಸ್ಟ್ ನಮ್ಗೆ ನೆನಪಾಗೋದು ಪ್ರೇಮ್ ಸರ್ ಅವರು ಆಲ್ರೆಡಿ ಎಕ್ಸ್ಕ್ಯೂಸಿಂಗ್ ಸಿನಿಮಾದಲ್ಲೂ ಕೂಡ ಬ್ರಹ್ಮ ವಿಷ್ಣು ಶಿವ ಇದೆ ಮಾಡ್ಕೊಂಡಿದ್ದಾರೆ ಹಾಡಿ ಮರೆಯಕ್ಕೆ ಇಲ್ಲ ಬೇಡುವೆನು ಹೊರವನ್ನು ಹಾಡಿದೆ ಇಂತಹ ಒಳ್ಳೊಳ್ಳೆ ಹಾಡುಗಳನ್ನ ಕೊಟ್ಟು ತಾಯಿ ಬಗ್ಗೆ ಇರೋಂತಹ ಒಂದು ಅಭಿಮಾನ ಪ್ರೀತಿನ ಮತ್ತೆ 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 ಸಾರ್ಥನೇ ಇರ್ತಾರೆ ಪ್ರತಿ ಚಿತ್ರದಲ್ಲೂ ಈ ತರ ಒಂದು ವಿಶೇಷವಾದ ಹಾಡನ್ನ ಅವ್ರು ಹಾಡಿದ್ದಾರೆ ಹಾಗೆ ನಮ್ಮ ಆನ್ರಸ್ ಸರ್ ಇದಕ್ಕೆ ಲಿರಿಕ್ಸ್ ಬರೆದಿದ್ದಾರೆ ವಿಜಯ್ ಮಜಯ ಸರ್ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ ಈ ಸಾಂಗ್ನ ಇವತ್ತು ಲಾಂಚ್ ಮಾಡಬೇಕಂತ ನಾನು ನಮ್ಮ

ಎಲ್ರಿಗೂ ಈ ಸಾಂಗ್ ತುಂಬಾ ಇಷ್ಟ ಆ್ಯಂಡ್ ಕನೆಕ್ಟ್ ಆಗಿದೆ ಅಂತ ಅನ್ಕೊತೀನಿ ಚಪ್ಪಾಳೆನಲ್ಲೇ ಗೊತ್ತಾಯಿತು ಹಾಗೆ ಎಲ್ಲರೂ ಮುಖದಲ್ಲಿರೋ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗ್ತಿದೆ ಎಷ್ಟು ಕನೆಕ್ಟ್ ಆಗಿದೆ ಎಲ್ರಿಗೂ ಅಂತ ಓಕೆ ಇವಾಗ ಸಾಂಗ್ ಬಗ್ಗೆ ಹಾಗೆ ಈ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಅಂತ ನಾನು ಚಿತ್ರತಂಡದವ್ರನ್ನ ಹಾಗೆ ನಮ್ಮ ಅತಿಥಿಗಳನ್ನ ವೇದಿಕೆ ಒಂದು ಬರ್ಮಾಡ್ಕೊಳ್ತೀನಿ ಆ ಮೊದಲಿಗೆ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ದಯವಿಟ್ಟು ವೇದಿಕೆ ಒಂದು ಬನ್ನಿ ಹಾಗೆ ಯೋಗರಾಜ್ ಭಟ್ ಸರ್ ದಯವಿಟ್ಟು ವೇದಿಕೆಗಳು ಬನ್ನಿ ಹಾಗೆ ನಮ್ಮ ಡೈರೆಕ್ಟರ್ ಅನಗ ಸರ್ ಸರ್ ಹಾಗೆ ಸೂಗೂರು ಕುಮಾರ್ ಸರ್ ಪ್ರೊಡ್ಯೂಸರ್ ಸರ್ ತಾವು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಈ ಚಿತ್ರದ ನಾಯಕ ಅಜಿತ್ ಜಯರಾಜ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಹಾಗೆ ನಿವಿಷ್ಕಾ ಪಾಟೀಲ್ ಚಿತ್ರದ ನಾಯಕಿ ಮೇಡಮ್ ತಾವು ದಯವಿಟ್ಟು ಮೇಲೆ ಬನ್ನಿ ಹಾಗೆ ಪೆಟ್ರೋಲ್ ಪ್ರಸನ್ನ ಅವರು ದಯವಿಟ್ಟು ವೇದಿಕೆ ಬರಬೇಕು ಆಗಿದೆ ಹಾಗೆ ಇವತ್ತಿನ ಹೀರೋ ಮ್ಯೂಸಿಕ್ ಡೈರೆಕ್ಟರ್ ಸರ್ ದಯವಿಟ್ಟು ವೇದಿಕೆ ಬನ್ನಿ ಒನ್ ಸೆಕೆಂಡ್ ಆಗೋಯ್ತು ಬಿಡಿ ಇರೋ ಲೈಟ್ ಆನ್ ಚನರಾಣಿ ಹಿನ್ನೆಲ ಚೇರ್ ಬಿ ಚೇರ್ ಮಾಡ್ಬಿಡೋಣ ಆ ಲೈಟ್ ಆನ್ ಒನ್ ಸೆಕೆಂಡ್ ಇಂಗೆ ಆಗೋ ಬಿಡಾ ಹಲೋ ಬೇಡ ಆಯ್ತಾ ಈಗ પેટ્રોલ ರೈಟ್ ಜಾಸ್ತಿ ಮಾಡಿರವಾ ನಮ್ಮ પેટ્રોલ ಪಂಪ್ ಏನೋ ಮಟಾಡ್ತಾರೆ ಅಂತ ಮೊದ್ಲಿಗೆ ಸರಿ ಯಾವಾಗ ಕಡಮೆ ಬರುತ್ತೆ ಸರಿ ಕಡಮೆ ಎಲ್ಲರಿಗೂ ನಮಸ್ಕಾರ ಜಾಂಟಿ ಸನ್ ಆಫ್ ಜೈರಾಜ್ ಅಂತ ಜಯರಾಜ್ ಸರ್ ಬಗ್ಗೆ ನಾನು ಸಣ್ಣವರು ನಮ್ಮ ಏರಿಯಾದಲ್ಲಿ ಎಲ್ಲೇ ಹೋದ್ರು ಮಾತಾಡ್ತಾ ಇದ್ರು ನನ್ನ ಕಿವಿಗೆ ಬಿಡ್ತಾ ಇತ್ತು ಏ ಆಪ್ಪನ್ನ ಹೊಡ್ಯಕ್ಕೆ ಬೆಂಗಳೂರಲ್ಲಿ ಯಾರು ಹುಟ್ಟಿಲ್ಲ ಬಿಡ್ರ ಬೇರೆ ಕಡೆಯಿಂದನೇ ಬರಬೇಕು ಬಂದರು ನನ್ನ ಮಕ್ಕಳು ಅಂತೆಲ್ಲ ಇದಕ್ಕೆ ಕಿವಿಗೆ ನನಗೆ ಬಿಲ್ದಾಯ್ತು ಮತ್ತು ಏನೋ ಒಂದು ಆಪ್ರೇಷನ್ನು ಗುಂಡು ತೆಗೆಯೋದು ಆ ಥರ ಎಲ್ಲ ವಿಷಯಗಳು ಇದ್ರು ಅವ್ರ ದೇಹ ಅವರು ಪೈಲ್ವನ್ ಆಗಿದ್ದರಿಂದ ಅವ್ರ ದೇಹ ಅಷ್ಟೊಂದು ಸದೃಢವಾಗಿತ್ತಂತೆ ಸರ್ಜರಿ ಮಾಡ್ಬೇಕಾದ್ರೆ ಎಷ್ಟೋ ಇಂಚು ಮಜಲ್ಲು ಚೆಸ್ಟ್ ಇತ್ತಂತೆ ಅದನ್ನೆಲ್ಲ ನಾನು ಕೇಳಿದ್ದೆ ತುಂಬ ನನಗೆ ಸಣ್ಣನಾಗಿದ್ದಾಗ ಹೌದು ಆ ಥರ ಆ ಥರ ಇದ್ರು ಅವರು ಅಷ್ಟೊಂದು ಗಟ್ಟಿ ಹಾಳಾಗಿದ್ರ ಅಂತ ನಮ್ಮ ಕಡೆಯಲ್ಲಿ ಮಾತಾಡ್ತದೆ ಅವ್ರ ಬಗ್ಗೆ ಅವ್ರು ನಾನು ಕೇಳಿದ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಅವ್ರ ಹೆಸರಿದೆ ಅವ್ರ ಮಗ ಇದ್ದಾನೆ ಹೀರೋ ಆಗಿ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವ್ರಿಗೆ ಒಳ್ಳೆಯದಾಗಲಿ ಅವ್ರ ಸಿನ್ಮಾ ಅದ್ಭುತವಾಗಿ ಹೋಗಿ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆ ನೆಲೆ ಕಾಣ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೇದಾಗಬೇಕು ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೇದಾಗಲಿ ಮತ್ತು ಓಲ್ ಟೀಮ್ಗೆ ಒಳ್ಳೇದಾಗಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ ಈ ನಡುವೆ ನಾನು ಒಂದು ಎರಡು ಮೂರು ಸಿನಿಮಾದ ಕಂಟಿನ್ಯೂಸ್ ಆಗಿ ಮಾಧ್ಯಮ ಮಿತ್ರರ ಮುಂದೆ ಕಾಣಿಸ್ಕೊತಾ ಇದ್ದೀನಿ ಕಾರಣ ಇಷ್ಟೇ ಎಲ್ಲರೂ ಬಂದು ನನ್ನ ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ ಸೊ ಹಾಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನನ್ನ ನನ್ಗೆ ಅನ್ಸಿದ್ದು ನಂಗೆ ತೋಚಿದ್ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಡೈರೆಕ್ಟರ್ ಗಳೆಲ್ಲ ಮುಂದೆ ಬರಬೇಕು ನಮ್ಮ ಹುಡುಗರು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಿ ಒಂದು ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದು ಕೇಳ್ಕೊಂತ ಇದ್ದೀನಿ ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ ಥ್ಯಾಂಕ್ ಯು ಯು ಮಚ್ ಅಂತರಿಗೂ ನಮಸ್ಕಾರ ಸ್ವಲ್ಪ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಮೇಡಮ್ಗೆ ಆ್ಯಂಡ್ ಬಟ್ರೂಸರ್ಗೆ ತುಂಬ ಅಭಿನಂದನೆಗಳು ಆ್ಯಕ್ಚುಲಿ ನಾನು ಫಸ್ಟು ಸಿನಿಮಾ ಟೈಟ್ಲು ಬೇಕಂತ ಒಂದು ಸಿನಿಮಾ ಹೋದಾಗ ನನ್ನ ಆಡಿಯೋ ರಿಲೀಸ್ನ ಭಟ್ರು ಸರ್ ಮಾಡಬೇಕಿತ್ತು ಅವರ ವಾಸ್ತು ಪ್ರಕಾರ ಟೈಮು ಆಗಿ ಬರಲಿಲ್ಲ ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮಾಡಿದ್ದು ನನಗೆ ಮಾಡಿಬಿಟ್ಟು ಟೆನ್ ಮಾಡ್ತಿದ್ದೆ ಯಾರು ಭಟ್ರು ಯಾರು ಭಟ್ರು ನಾಲ್ಕಿದ್ದೇನೋ ರಾತ್ರಿ ಎಳೀತೇನೋ ಹಣ ಅಂದ್ಬಿಟ್ಟು ಎತ್ಕೊಂಡ್ಕಂಡೆ ಯಾವಾಗ ಅವತ್ತು ಆದಮೇಲೆ ಅವತ್ತು ಆಡೇ ರಿಲೀಸ್ ಬರಲಿಲ್ಲ ಇವತ್ತು ಬಂದರು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾದ್ದು ಫಸ್ಟ್ನೆ ಸಾಂಗ್ ಇದು ನಮ್ಮ ಸಿನಿಮಾ ಕಂಪೋಸಿಗೂ ಫಸ್ಟು ಸ್ಟಾರ್ಟ್ ಮಾಡಿದಂಥ ಕಂಪೋಸಿಷನ್ ಸಾಂಗ್ ಇದು ಆ್ಯಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಜ್ಜಿ ಜಯರಾಜ್ ಹೀರೋ ಅಲ್ಲ ವಿಜಯ್ ಪಂಜಾಯ್ ಹೀರೋ ಮ್ಯೂಸಿಕ್ ಡೈರೆಕ್ಟ್ ಫಸ್ಟು ಒಂದು ನಾಲ್ಕು ಲೈನ್ ಬರೆದ್ಬಿಟ್ಟು ಕಳಿಸ್ತೆ ಇದಕ್ಕೊಂದು ಕಂಪೋಸಿಷನ್ ಮಾಡಿ ಕಳಿಸಿ ಅಂತ ಒಂದು ತ್ರೀ ಟು ಫೋರ್ ಅವರ್ ಟೈಮ್ ತಗೊಬಿಟ್ಟು ಹುಕ್ಲೆಯನ್ನು ಕಳಿಸಿದ್ರು ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದೆ ವಿಜಯ್ ಸಾಂಗ್ ಇಟ್ಟು ಹೋಗು ಶೋರ್ ಶಾರ್ಟ್ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ ಇವಾಗ ನೀವು ನೋಡಿದ್ದೀರಾ ಸೊ ನಾನು ನನ್ನ ಖುಷಿಯು ಸೊ ನನಗೆ ಚೆನ್ನಾಗಿ ಇರುತ್ತೆ ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀನಿ ನಾನು ಅಂದ್ಕೊಂಡಿದ್ದೀನಿ ಯಾರೋ ರೋಡಲ್ಲಿ ಹೋಗೋ ಒಂದು ಗಾಡಿ ಅಡ್ಡ ಬಂದ್ರಿಗೆಲ್ಲ ಸಾರಿ ಕೇಳಿಬಿಡ್ತೀವಿ ವಿಷಯ ಎತ್ತು ತಾಯಿಗೆ ಯಾರು ಕೇಳಿರಲ್ಲ ಅದು ನನಗೂ ಫೀಲ್ ಇದೆ ಈ ಮೂಲಕ ಎಲ್ಲ ತಾಯಿಯರ್ಗು ನನಗೆ ಕ್ಷಮಿಸಿ ಅಂತ ಆರಕ್ತಿ ಅಂತ ಇದ್ದೀನಿ ಹತ್ತತ್ರ ಬರುತ್ತೆ ಮಗ ತಾಯಿ ಅಂದ್ಕೊಂಡಂಗೆ ಬಿಟ್ಬಿಟ್ಟು ಬೇರೆ ಬುಟ್ಟಲ್ಲೇ ಬದುಕ್ತಾ ಇರ್ತಾನೆ ಅವ್ನ ಕನ್ಸಿಗೋ ಇನ್ನೊಂದಕ್ಕೋ ಒಂದು ಹುಡುಗಿಗೋ ಸೊ ಅವಾಗ ಇಡೀ ಜೀವನ ಕೊಡೋಲ್ಲೇ ತಾಯಿ ಅವಳನ್ನ ಬಿಟ್ಬಿಟ್ಟು ಮಿಕ್ಚರ್ಗೆಲ್ಲ ಅವ್ರು ಸಗರ ಬದುಕ್ತಾ ಇರ್ತಾನೆ ಸೊ ಅಂತ ಒಂದು ಸೀಕ್ವೆನ್ಸ್ ಎಲ್ರಿಗೂ ನಮಸ್ಕಾರ ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಯೋಗರಾಜ್ ಭಟ್ ಸರ್ ಆ್ಯಂಡ್ ನಾಗಲಕ್ಷ್ಮಿ ಮೇಡಮ್ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾ ತುಂಬ ಧನ್ಯವಾದಗಳು ಆ್ಯಂಡ್ ನಮ್ಮ ಮೂವಿ ಡೈರೆಕ್ಟರ್ ಆದಂಥ ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು ಆ ಕನಸು ಇವತ್ತು ನನ್ಸಾಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ತುಂಬ ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಪ್ರೌಡ್ ಫೀಲ್ ಆಗ್ತಾ ಇದೆ ಆ್ಯಂಡ್ ಪ್ರೇಮ್ ಸರ್ ಅವರು ಆ್ಯಕ್ಚುಲಿ ಇವತ್ತು ಬಂದಿಲ್ಲ ಬಟ್ ಅವ್ರ ಧ್ವನಿಯಲ್ಲಿ ಈ ಕ್ಷಮಿಸು ತಾಯಿಯ ಸಾಂಗ್ ಕೇಳೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಹೃದಯ ತುಂಬಿ ಬರುತ್ತೆ ನಮ್ಮ ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ ನಮ್ಮ ಅಮ್ಮ ಮಾತ್ರ ಅಲ್ಲ ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ ಸೊ ಆ ಥರ ಇದೊಂದು ಸಾಂಗು ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು ಆ್ಯಂಡ್ ಯಾ ಅತಿ ಶೀಘ್ರದಲ್ಲೇ ನಮ್ಮ ಮೂವಿ ಜಾಂಟಿ ಸನ್ ಆಫ್ ಜಯರಾಜ್ ರಿಲೀಸ್ ಆಗುತ್ತೆ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ನಿಮಿಷ್ ಕಾಮ್ರೆ ಆಲ್ ದ ಬೆಸ್ಟ್ ಹಾಗೆ ಅಜಿತ್ ಸರ್ ಎಲ್ಲರೂ ಒಬ್ಬೊಬ್ಬರೇ ಸ್ಕಿಪ್ ಮಾಡ್ತಾ ಇದ್ದೀವಿ ಬಂದಿರುವಂಥ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನನ್ನ ನಮಸ್ಕಾರ ಸೊ ನಾಗಲಕ್ಷ್ಮಿ ಮ್ಯಾಮ್ ಮತ್ತೆ ಗೊಬ್ಬರಾಜ್ ಭಟ್ ಸರ್ ತುಂಬ ಥ್ಯಾಂಕ್ಸ್ ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ ಕಳೆದ ವರ್ಷ ಪ್ರಜಾರಾಜ್ಯ ಅಂತ ಒಂದು ಸಿನಿಮಾದಲ್ಲಿ ನನಗೆ ಸರ್ ಓಟಾಕ್ರಿ ಓಟಾಕ್ರಿ ಅಂತ ಒಂದು ಸಾಂಗ್ ಬರ್ಕೊಟ್ಟಿದ್ರು ಉಪೇಂದ್ರ ಅವರು ಹಾಡಿದರು ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು ಸೊ ಇವತ್ತು ನನ್ನ ಸಾಂಗ್ ಲಾಂಚ್ ಮಾಡಿದ್ದರೆ ಸರ್ ತುಂಬ ಹೃದಯ ಧನ್ಯವಾದಗಳು ಸರ್ ಆ್ಯಂಡ್ ನಿಮಗೂ ಮೇಡಮ್ ಥ್ಯಾಂಕ್ ಯು ಸೊ ಮಚ್ ಸೊ ಸಾಂಗ್ ಕೇಳಿದ್ರಿ ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಯಾಕಂದರೆ ತಾಯಿ ಅಂದ್ರೇ ಒಂದು ಎಮೋಷನ್ ಸೊ ಅದನ್ನ ಇಷ್ಟಪಡ್ತಿರೋ ಅಂಥ ವ್ಯಕ್ತಿಯೇ ಇಲ್ಲ ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಹುಕ್ಲೈನ್ ಏನು ಕ್ಷಮಿಸು ತಾಯಿ ಎಲ್ಲ ಅದು ಕಳಿಸಿದ್ರು ಇದನ್ನು ಕಂಪೋಸ್ ಮಾಡಿ ಅಂತ ಸುಮಾರು ಸಾಂಗ್ಸ್ ಸನ್ನಿವೇಶಕ್ಕೆ ಯೋಚನೆ ಮಾಡಲಿ ಏನು ಮಾಡಲಿ ಏನು ಮಾಡಲಿ ಅಂತ ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಟೋಮೆಟಿಕ್ಕಾಗಿ ಆ ಟ್ಯೂನ್ ಬಂದ್ಬಿಟ್ರು ಸೊ ಕಳಿಸದೆ ಅವ್ರಿಗೂ ತುಂಬ ಇಷ್ಟ ಆಯಿತು ಪ್ರೊಡ್ಯೂಸರ್ಗೂ ತುಂಬ ಇಷ್ಟ ಆಯಿತು ಓವರ್ ಆಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಆನಂದ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ ಆ್ಯಂಡ್ ಈ ಸಾಂಗ್ನ ಪ್ರತಿಯೊಬ್ಬರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು ಅಂದರೆ ಇನ್ನೂ ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್ ಹೊಸ ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಕರ ಸಪೋರ್ಟ್ ತುಂಬ ಬೇಕಾಗುತ್ತೆ ಅಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸರ್ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ನಾನು ಭಾಳ ಕಡಿಮೆ ಈ ಥರ ಟೀಸರ್ ರಿಲೀಸ್ ಮಾಡೋದಕ್ಕೆಲ್ಲ ಬರೋದು ಭಾಳ ಕಡಿಮೆ ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದ್ದೀನಿ ಬಹಳ ಎಂಜಾಯ್ ಮಾಡ್ತೀವಿ ನಾವು ಸಾಮಾನ್ಯ ಜನರು ನಾವು ನನ್ನನ್ನ ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ ಬಟ್ ನಾನು ಇಲ್ಲಿ ಬಂದ್ ಕೂತಾಗ ಅನ್ನಿಸ್ತು ನಾನು ಒಬ್ಳು ತಾಯಿ ನನಗೂ ಇಬ್ರು ಗಂಡು ಮಕ್ಳಿದ್ದಾರೆ ನಾವೆಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ ಬಟ್ ಅವಳಿಗೆ ಥ್ಯಾಂಕ್ಸ್ ಹೇಳೋದು ಮರ್ತು ಬಿಡ್ತೀವಿ ಬಟ್ ಈ ಹಾಡಲ್ಲಿ ಇಷ್ಟೊಂದು ಭಾವನೆಗಳಿದೆ ನನ್ನ ಕಣ್ಣು ಅಂಚಲು ನೀರು ತುಂಬಿತು ಯಾಕೆಂದರೆ ನಾನು ಭಾ ತುಂಬ ಭಾ ಭಾವನಾತ್ಮಕ ಜೀವಿ ನನಗನ್ನಿಸ್ತು ಓಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದರೆ ತರ ಸೊ ಹಾಗಾಗಿ ನನ್ನನ್ನು ಕರೆದಿರಬೇಕು ಅಂತ ಅನ್ನಿಸ್ತು ಬಟ್ ಆದರೆ ಭಾಳ ಹೃದಯಕ್ಕೆ ಮುಟ್ಟುವಂಥ ಸಂಗೀತ ಸಂಯೋಜನೆ ಮಾಡಿದ್ದೀರ ಮತ್ತು ಈ ಹಾಡನ್ನು ಸಹ ಭಾಳ ಸೊಗಸಾಗಿ ಹಾಡಿರುವಂಥ ಪ್ರೇಮ್ ಸರ್ ಇರ್ಬೋದು ಮತ್ತು ನಮ್ಮ ಪ್ರೊಡ್ಯೂಸರ್ ಕುಮಾರ್ ಅವ್ರಿರ್ಬೋದು ಮತ್ತು ನಮ್ಮ ಈ ಜಂಟಿ ಸನ್ ಆಫ್ ಜಯರಾಜ್ ಯಾಕೆಂದ್ರೆ ಒಂದು ರೌಡಿ ಅಂದ ತಕ್ಷಣ ಅವನನ್ನ ಸಮಾಜ ನೋಡೋದೇ ಬೇರೆ ತರ ಯಾಕೆಂದ್ರೆ ನಮ್ಮ ಬ್ಯಾಕ್ ಗ್ರೌಂಡ್ ಎಲ್ಲ ನಾವೆಲ್ಲ ಹಳ್ಳಿ ಜನ ನಮ್ಗೆಲ್ಲ ಗೊತ್ತು ಇದ್ರು ಹೇಗೆ ಅಂತೆಲ್ಲ ಆದ್ರೆ ಅವನಲ್ಲೂ ಒಂದು ಮನಸ್ಸು ಇರುತ್ತೆ ಅಹ್ ಅವನಲ್ಲೂ ಒಂದು ಹೃದಯ ಇರುತ್ತೆ ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಮಾರ್ಗ ಸಿಕ್ಕಿದ್ರೆ ಅವನು ಬದ್ಲಾಗ್ತಾನೆ ಅನ್ನೋ ಒಂದು ಒಂದು ಆ ರೌಡಿ ಬದುಕಲ್ಲೂ ಇದು ಇರುತ್ತೆ ಅಂತ ನಾನು ಅಂದ್ಕೊಳ್ತೇನೆ ಯಾಕೆಂದರೆ ಇದು ಸತ್ಯ ಮತ್ತು ನಾನು ಕಡೆಯದಾಗ ಏನೂ ಹೇಳಲ್ಲ ಆನಂದ್ಗೆ ಒಂದು ಹಕ್ಕು ಕೊಡ್ತೀನಿ ಯಾಕಂದ್ರೆ ತಾಯಿಯಾಗಿ ನಾನು ಈ ಸಿನಿಮಾ ಆಗಲಿ ಅಂತ ಹಾರೈಸ್ತೇನೆ ಥ್ಯಾಂಕ್ ಯು

ಅದರ ಮೇಲೆ ಯಾರೂ ಹಾಡು ನೀವು ಬರೆದಂತಹ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು ತುಂಬಾ ಕ್ಲೀನ್ ಆದ ಅಪ್ರೋಚ್ ಅದು ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ಲವೇ ಇಲ್ಲ ಅದ್ರ ಮೇಲೆ ಅವಳನ್ನ ಕ್ಷಮಿಸೋ ಅನ್ನೋದ್ರ ಪ್ರಕೃತಿನೇ ಕ್ಷಮಿಸೋ ಅಂದಂಗದು ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು ನಾನು ಅಂತ ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂಬಾ ಜನ ಮಾತಾಡಿದ್ದು ಮೇಡಮ್ ಮಾತಾಡಿದ್ದು ಎಲ್ಲ ತುಂಬಾ ವಿಶೇಷವಾದಂಥ ಪ್ರಯತ್ನ ಅದು ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬಾ ಇಷ್ಟ ನನ್ನ ಗೌಡ್ರೆ ಅಂತ ಕಲಿಯೋದು ಪ್ರೇಮ್ ಅವ್ರನ್ನ ಈ ಹಾಡನ್ನ ಹಾಡಿ ನನ್ನ ಸಿನಿಮಾ ನೋಡಕ್ಕೆ ಬಂದಿದ್ರು ಅವರು ಮನದ ಕಡಲು ಅಲ್ಲಿ ಹೇಳಿದ್ರು ಒಂದು ಹಾಡು ಹಾಡಿದೆ ಅಂತ ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ್ ಹೇಳಿದ ಮತ್ತೆ ಅಜಿತ್ ಕೂಡ ಮಾತಾಡಿದ್ರು ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ ಇವತ್ತಿನ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಸಿನಿಮಾಗಳು ಕಷ್ಟಪಟ್ಟು ಒತ್ತಾಡ್ಕೊಂಡು ಮಾಡಿರೋ ಹೊಸಬರ ಪ್ರಯತ್ನಗಳು ರೇಂಜ್ ಸಿನಿಮಾಗಳು ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ ಕಾರಣ ಒಂದಿಷ್ಟು ಜನರ ಹಾರೈಕೆ ಇಲ್ಲದೆ ಯಾರೂ ಯಾವತ್ತೂ ಬೆಳೆಯೋಕ್ಕಾಗೋದಿಲ್ಲ ಆಗೋದಿಲ್ಲ ನಾನೊಂದು ಹೊಸಬರ ಸಿನಿಮಾ ಮಾಡಿಕೊಂಡು ನಿನ್ನೆ ತನಕ ಅದನ್ನು ಜನನ ಕರೆದು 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 ನೆನ್ನೆ ಚಿತ್ರಮಂದಿರ ತುಂಬದಾಗ ಒಂದು ಧನ್ಯತೆ ಬರುತ್ತಲ್ಲ ಅದೇ ತರ ಎಲ್ಲಾ ಹೊಸಬರು ಸಿನಿಮಾಗಳಿಗೂ ಇದೇ ತರ ಹೌಸ್ಫುಲ್ ಪ್ರಮೋಷನ್ಗಳಾಗಲಿ ಹೌಸ್ಫುಲ್ ಶೋಗಳಾಗಲಿ ಅನ್ನೋದು ನನ್ನ ಒಂದು ಹಾರೈಕೆ ಹೌಸ್ ಬ್ರೂ ಅನ್ನೋಷ್ಟ್ರಲ್ಲೇ ಎಲ್ಲ ಹೊಡ್ಬಿಡ್ತಾರೆ ಆ ತರ ಸಿನಿ ನಾ ಇದೆ ಅಜಿತ್ ಮೂರ್ನಾಲ್ಕು ತೀರಾ ಹಳಬ ಅಲ್ಲ ನಿಮ್ಮ ಹೊಸಬಾ ಅಂತ ಬರೀಕೋಬೇಡ ಮೊದಲಿಂದ ಪರಿಚಿತ ಇಡೀ ಟೀಮ್ ನಲ್ಲಿ ಒಂದು ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದ್ರೆ ನಾವು ಗೆಲ್ಲಬೇಕು ನಾವು ಏನೋ ಒಂದು ಮಾಡಬೇಕು ಅನ್ನೋದೊಂದು ಹಶುವು ಇರುತ್ತೆ ಆ ಯಾರದೋ ಯಾರ್ದೊಬ್ರು ಚಪ್ಪಾಳೆ ಒಂದು ಸಣ್ಣ ಶಿಳ್ಳೆ ಅವ್ರಿಗೆ ಅನ್ನ ಬೇಕಾಗಿಲ್ಲ ಮತ್ತೊಂದು ಬೇಕಾಗಿಲ್ಲ ಎಷ್ಟೋ ದಿವಸ ಅವ್ರ ಹಿಡಿದು ಬಿಡುತ್ತೆ ಸೊ ಸಮಸ್ತ ನಾಡಿಗೆ ಈ ಹಾಡನ್ನು ಕೇಳಿ ಇಂಥ ಪ್ರಯತ್ನಗಳನ್ನ ಮೆಚ್ಕೊಳ್ಳಿ ಅಂತ ಕಣ್ಣಿಗೆ ನಾನು ಕೊಡ್ಕೊತೇನೆ ಮತ್ತೊಮ್ಮೆ ಮೇಲೆ ಜಾಂಟಿ ಚಿತ್ರತಂಡಕ್ಕೆ ನನ್ನ ಶುಭಾಶಯ ರೀಡ್ ನಿಮಗೆ ಶೋ ಆಗಲಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಅಜಿತ್ ಸರ್ ನೀವು ಮಾತಾಡಿ ಕೂತಿದ್ದಾರೆ ಮುಂದೆ ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನಿಜ್ಜೋಲು ಸಾರಿ ನಿಜ್ಜೋಲು ನನಗೆ ಆಲ್ರೆಡಿನೇ ಆಲ್ರೆಡಿ ನನಗೆ ಎಲ್ಲರದ್ದು ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ ಯಾಕಂದರೆ ನಿನ್ನೆ ಈವೆಂಟ್ಗೋಸ್ಕರ ನಾವು ಒಂದು ಇಬ್ಬರು ಮೂರು ಜನ ಗೆಸ್ಟ್ನ ಫೈನಲ್ ಮಾಡಿದ್ರಿ ಆದರೆ ಯಾವುದೋ ಒಂದು ರೀಸನಿಂದ ಮಿಸ್ ಆದರು ಅವಾಗ ನನ್ನ ಸ್ನೇಹಿತರಾದ ಶ್ರೀಧರ್ ಅವರು ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು ಆ್ಯಕ್ಚುಲಿ ಕ್ಲೋಸ್ ಇಲ್ಲ ಅವರು ನಾನು ಅವ್ರಿಗೊಂದು ಫೋನ್ ಮಾಡಿದೆ ಫೋನ್ ಮಾಡ್ಬಿಡ ಶ್ರೀಧರ್ ಅವರೇ ಹೇಗಾದರೂ ಮಾಡಿ ಸರ್ನ ಕರ್ಸೋಕ್ಕಾಗತ್ತಾ ಏನ್ರಿ ಈ ಥರ ಕೇಳ್ತೀರಾ ನನ್ನ ಸಿನಿಮಾ ಅದು ನಾನು ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ಟರು ನನಗೆ ಅವಾಗಲೂ ನನ್ಗೆ ಶ್ಯೋರ್ ಇದಿಲ್ಲ ಆದರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು ಇವತ್ತು ಯೋಗರಾಜ್ ಸರ್ ನನ್ನ ಪಕ್ಕ ಕುದಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಥರ ಒಬ್ರಿಗೊಬ್ರು ನಾವು ಕೈ ಜೋಡಿಸಿದ್ರೆ ಇಂಡಸ್ಟ್ರಿಯಲ್ಲಿ ನಾವೇನ ಗೆಲ್ಲಕ್ಕಾಗಲ್ಲ ಹೇಳಿ ಡೆಫಿನೆಟಾಗಿ ಗೆಲ್ತೀವಿ ಸೊ ನಿಮ್ಮೆಲ್ಲ ಸಪೋರ್ಟು ನಿಜವಾಗಲೂ ಈ ಥರನೇ ಇರಲಿ ಸೊ ವಸುಬ್ಬ ಅಂತ ಹೇಳ್ತಾ ಇಲ್ಲ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ಬೆಳಿಬೇಕು ಇನ್ನೂ ತುಂಬ ದೊಡ್ಡದಾಗಿ ಬೆಳೀಬೇಕು ಸೊ ದೊಡ್ಡ ಸಿನಿಮಾಗಳು ದೊಡ್ಡದಾಗಿ ಬೆಳೀತಾ ಇದೆ ಆದರೆ ಸರ್ ಹೇಳ್ದಾಗೆ ಸರ್ದೆ ಲಾಸ್ಟ್ ಸಿನಿಮಾ ಐ ವೆಂಟನ್ ಸೋ ಫಸ್ಟ್ ವೀಕಲ್ಲಿ ಎಷ್ಟು ಅವರು ಪ್ರಮೋಷನ್ಗೆಲ್ಲ ಎಷ್ಟು ಖರ್ಚು ಮಾಡಿದ್ರು ಎಷ್ಟು ಇದು ಮಾಡಿದ್ರು ಬಟ್ ಜನ ರೆಸ್ಪಾನ್ಸ್ ತುಂಬಾ ಲೇಟಾಗಿ ಕೊಟ್ರು ಸೊ ದಯವಿಟ್ಟು ನಾ ಏನ್ ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ ಸೊ ಕನ್ನಡ ಸಿನಿಮಾನ ಸ್ವಲ್ಪ ಎನ್ಕರೇಜ್ ಮಾಡಿ ಪುಷ್ ಮಾಡಿ ನಿಮ್ ಫ್ರೆಂಡ್ಸ್ ಸರ್ಕಲ್ ನಿಮ್ ಫ್ಯಾಮಿಲಿ ಸರ್ಕಲ್ ಸ್ವಲ್ಪ ದಯವಿಟ್ಟು ಪುಷ್ ಮಾಡಿ ಸೊ ಒಟ್ಟು ಬೆಳೆಯೋಣ ಅಂತ ಕೇಳ್ತೀನಿ ಬೆಳೆಸಿ ಅಂತ ಇಲ್ಲ ಒಟ್ಟು ಬೆಳೆಯೋಣ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಫಾರ್ ಕಮೆಂಟ್ ಇದೆ ಅಮ್ಮಾನು ಇದಾರೆ ಎದುರುಗಡೆ ನೀವು ನಿಮ್ಮ ಅಮ್ಮಂಗೆ ಯಾವತ್ತಾದ್ರೂ ಸಾರಿ ಕೇಳಿದ್ದೀರಾ ಅಂತ ಸಾರಿ ಅನ್ನೋದ್ಕಿಂತ ನಮ್ಮ ತಾಯಿಗೆ ಐ ಹ್ಯಾವ್ ಟು ಬಿ ಥ್ಯಾಂಕ್ಫುಲ್ ಟು ಹರ್ ನನ್ನ ಲೈಫ್ ನನ್ನ ಕೊನೆ ಉಸಿರಿರೋ ತನಕ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವರಿಲ್ಲ ಅಂದರೆ ನಾನು ಇವತ್ತಿಲ್ಲ ಆ್ಯಕ್ಚುಲಿ ಯಾಕಂದರೆ ನಮ್ಮ ತಂದೆ ತಿರೋದಾಗ ನಾನು ಎಂಟು ತಿಂಗಳು ಮಗು ಸೊ ಅವತ್ತಿಂದ ಇವತ್ತವರೆಗೂ ಅವರು ನಾನು ಏನಕ್ಕೆ ಲಾಸ್ಟಲ್ಲಿ ಮಾತಾಡ್ತೀನಿ ಅಂತ ಹೇಳಿದರೆ ಆ ಸಾಂಗ್ ಕೇಳಾದ್ಮೇಲೆ ಇಟ್ಟು ಲಾಡ್ ಆಫ್ ಟೈಮ್ ಫಾರ್ಮ್ ಇಟ್ ಆಫ್ ಇಟ್ ಯಾಕಂದರೆ ಆ ಸಾಂಗ್ ನಾನು ಎಷ್ಟು ಸಲ ಕೇಳಿದ್ದೀನೋ ದೇವ್ರಿಗೆ ಗೊತ್ತು

ಈ ಸಿನಿಮಾಗೆ ಮೊದ್ಲಿಂದಲೂ ನೀವು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಟೀಸರ್ ನೋಡಿದೀರಿ ನೀವೆಲ್ಲ ಅದೇ ರೀತಿ ಮುಂದೆ ಸಪೋರ್ಟ್ ಮಾಡ್ಬೋದಕ್ಕೆ ಎಲ್ಲರ ಬಗ್ಗೆ ಮಾತಾಡದೆ ಅರ್ಜೆಂಟ್ ಅಲ್ಲಿ ಪ್ರೇಮ್ ಸರ್ ಬಗ್ಗೆ ಮಾತಾಡದೆ ಬಂದ್ಬಿಟ್ಟೆ ಮ್ಯೂಸಿಕ್ಕು ಒಂದು ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಪವರ್ ಆದರೆ ಇನ್ನು ಅರ್ಧ ವಯಸ್ಸು ಪವರ್ ಬಂದು ಪ್ರೇಮ್ ಸರ್ದು ತುಂಬಾ